ನೋಡಿ, ತಮ್ಮ ಚಾನೆಲ್ ಹೆಸರೇನು?
Oneindia Kannada.
So ನಮ್ಮದು ಕೂಡ ಅದೇ ಆಸೆ, ಒನ್ ಇಂಡಿಯಾ, ಒಂದೇ ಮಾತ್ರಮ್ ಅಂತ.
ಹಾ
ಭಾರತ ದೇಶ ಪ್ರಜಾತಾಂತ್ರಿಕ ದೇಶ, ಪ್ರಜಾಪ್ರಭುತ್ವಕ್ಕೆ ಸಂವಿಧಾನಕ್ಕೆ ನಾವು ಬಹಳಷ್ಟು ಮರ್ಯಾದೆಯನ್ನು ಕೊಡ್ತೀವಿ. ಒಂದು ರಾಜ್ಯಕ್ಕೆ ಅನ್ಯಾಯ ಆದರೆ ಇನ್ನೊಂದು ರಾಜ್ಯಕ್ಕೆ ಜಾಸ್ತಿ ಸಹಾಯ ಮಾಡಿದ್ರೆ ಇದು ಅನ್ಯಾಯ ಅಲ್ವಾ? ಪ್ರಜಾಪ್ರಭುತ್ವದಲ್ಲಿ ದೇಶ ಮುಂದೆ ಬೆಳಿಬೇಕು ಅಂತಂದರೆ ರಾಜ್ಯಗಳು ಮುಂದೆ ಬರಬೇಕು. ಸೊ ಕರ್ನಾಟಕ ರಾಜ್ಯ ಬೆಳೆದೇನೆ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿ ದೇಶ ಮುಂದೆ ಬೆಳಿಬೇಕಂದ್ರೆ ಹೇಗೆ ಸಾಧ್ಯ? ಸೊ ನಮ್ಮ ಪಾಲಿಗೆ ಬರುವಂಥ ತೆರಿಗೆ ಹಣ ಏನು ಕರ್ನಾಟಕ ರಾಜ್ಯ ಪ ರಾಜ್ಯದ ಪಾಲಿಗೆ ಬರಬೇಕಾಗಿತ್ತು, ಕೊಟ್ಟಿಲ್ಲ. ಸೊ ಅದರ ವಿರುದ್ಧವಾಗಿ ಏಳು ಕೋಟಿ ಜನಸಂಖ್ಯೆಯ ಧ್ವನಿಯಾಗಿ ಇವತ್ತು ನಾವು ಜಂತರ್ ಮಂತರ್ದಲ್ಲಿ ಈ ಒಂದು ಪ್ರತಿಭಟನೆಯನ್ನು, ಚಳುವಳಿಯನ್ನು ಹಮ್ಮಿಕೊಂಡಿದ್ವಿ.
ಇನ್ನು ಈ ಒಂದು ಅಂದ್ರೆ ನಾನು ಆಗ್ಲೇ ಹೇಳ್ದ ಹಾಗೆ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ದಕ್ಷಿಣ ಭಾರತದ ರಾಜ್ಯಗಳಿಗೂ ಕೂಡ ತೆರಿಗೆ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಇದಕ್ಕೆ ತಮಿಳುನಾಡು ಹಾಗೆ ಕೇರಳ ಸರ್ಕಾರ ಕೂಡ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದೆ. ನಾಳೆ ಅವರು ಕೂಡ ಇಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಹೋರಾಟ ಮಾಡಿದ್ರೆ ನಿಜಕ್ಕೂ ಕೇಂದ್ರ ಸರ್ಕಾರ ಮಣಿಯುತ್ತೆ ಅಂತ ಅನ್ಸುತ್ತಾ?
ನೋಡಿ, ನಾನು ಮೊದಲನೇದಾಗಿ ಹೇಳ್ತೀನಿ, ಭಾರತ ದೇಶ ಅಖಂಡ ದೇಶದ ಪರಿಕಲ್ಪನೆಯನ್ನು ನಾವು ಇಟ್ಕೊಂಡವರು. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳೋರು. ಇವತ್ತು ಕರ್ನಾಟಕ ಅನ್ಯಾಯ ಆಗಿದೆ, ಕೇರಳದವರು ತಮಿಳ್ನಾಡದವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾಳೆ ಅವರು ಕೂಡ ಜಂತರ್ ಮಂತರ್ಗೆ ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿ ಆದಂಥ ಮಮತಾ ಬ್ಯಾನರ್ಜಿ ಅವರು ಕೂಡ ಇದಕ್ಕೆ ಸಪೋರ್ಟ್ನು ಮಾಡಿದ್ದಾರೆ ಮತ್ತು ಅವರ ರಾಜ್ಯಕ್ಕೂ ಕೂಡ ಅನ್ಯಾಯ ಆಗಿದೆ. ಇಲ್ಲಿ ಭಾರತ ದೇಶದಲ್ಲಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅನ್ನೋದಕ್ಕಿಂತ ಕರ್ನಾಟಕ ರಾಜ್ಯಕ್ಕೆ ಒಂದು ನೂರು ರೂಪಾಯಿ ತೆರಿಗೆ ಹಣ ಕೊಟ್ಟರೆ ಬರೀ ಹನ್ನೆರಡು ರೂಪಾಯಿ ವಾಪಸ್ ಬರ್ತಾ ಇದೆ. ಅದೇ ರೀತಿ ಗುಜರಾತ್ಗೆ ಒಂದು ನೂರು ರೂಪಾಯಿ ಕೊಟ್ಟರೆ ಹದಿಮೂರು ನೂರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಬಿಹಾರ್ ಒಂದು ನೂರ ಕೊಟ್ಟರೆ ಒಂಬೈನೂರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಗೆ ನೀವು ಪುರಿ ಅಂದರೆ ಹಬ್ಬದ ಊಟ ಕೊಡಿ, ನಮಗೆ ಸಂತೋಷ, ಕರ್ನಾಟಕದವ್ರಿಗೆ ಸಂತೋಷ. ಬೇರೆಯವ್ರಿಗೆ ಕೊಟ್ಟಿದ್ದಕ್ಕೆ ನಮಗೆ ಏನು ತೊಂದರೆ ಇಲ್ಲ, ನಮಗೇನು ಜಲಸಿಲ್ಲ. ಆದರೆ ಅಟ್ಲೀಸ್ಟ್ ಒಂದು ಅರೆಕಾಸಿನ ಗಂಜಿಯಾದರೂ ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆಗೆ ಕೊಡಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ, ನಮಗೆ ಅನ್ಯಾಯ ಮಾಡಬೇಡಿ. ಯಾಕೆ ಅನ್ಯಾಯ? ಇಪ್ಪತ್ತಾರು ಜನ bjp ಸಂಸದರನ್ನ ಗೆಲ್ಲಿಸಿ ಕಳಿಸಿದ್ರು ಕರ್ನಾಟಕದ ಜನತೆ, ಅದಕ್ಕೆ ಅನ್ಯಾಯನಾ? ಅಥವಾ ಡಬಲ್ ಇಂಜಿನ್ ಸರ್ಕಾರ ಮಾಡಿದ್ರಲ್ಲ ಅದಕ್ಕೆ ಅನ್ಯಾಯನಾ? ಅಥವಾ ಏನು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಬೇರಿ ಬಂತು ಅದಕ್ಕೆ ಅನ್ಯಾಯನಾ? ಈ ದ್ವಂದ್ವ ನಿಲುವನ್ನು ಬಿಟ್ಟು ಈ ಅನ್ಯಾಯವನ್ನು ಸರಿ ಮಾಡಬೇಕು. ದೇಶದ ಬೆಳವಣಿಗೆಯಲ್ಲಿ ಕರ್ನಾಟಕದ ಪಾಲು ಕೂಡ ಸಿಂಹ ಪಾಲು ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಈ ಹೋರಾಟ ಇವತ್ತು ಜಂತರ್ ಮಂತರಲ್ಲಿ ಆಗಿದೆ. ಇಡೀ ಕಾಂಗ್ರೆಸ್ ಸರ್ಕಾರದ ಶಾಸಕರು, ಮಿನಿಸ್ಟರ್ ಎಲ್ಲರೂ ಕೂಡ ಕಾರ್ಯಕರ್ತರ ಜೊತೆಗೆ ಪ್ರತಿಭಟನೆ ಮಾಡಿದ್ದೀರಾ. ಇದಾದ ಮೇಲೆ what next?
ನೋಡಿ, ಇವ್ರಿಗೆ ಕಣ್ಣು ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ ಅಂತ ಇಲ್ಲಿವರೆಗೆ ಬಂದಿದ್ದೀವಿ. ನಮಗೆ ಭರವಸೆ ಇದೆ, ಪ್ರಜಾತಾಂತ್ರಿಕತೆಯಲ್ಲಿ ಭರವಸೆ ಇದೆ, ಅವ್ರು ಸರಿ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ. ಇದಕ್ಕೂ ಅವರು ಬಗ್ಲಿಲ್ಲ ಅಂದರೆ ಕರ್ನಾಟಕದ ಜನತೆ ಎಲ್ಲನೂ ಗಮನಿಸ್ತಾ ಇದ್ದಾರೆ, ತಕ್ಕ ಉತ್ತರನೂ ಕೊಡ್ತಾರೆ. ಪ್ರತಿಭಟನೆಯ ತೀವ್ರತೆಯನ್ನು ಇನ್ನೂ ಜಾಸ್ತಿನೂ ಮಾಡ್ತೀವಿ.